ಹಾಯ್ ಫ್ರೆಂಡ್ಸ್, ಪ್ರತಿಯೊಬ್ಬರ ಗುಣ ಸ್ವಭಾವವು ಬೇರೆ ಬೇರೆ ಆಗಿರುವುದರಿಂದ ಅವರ ಆಸೆ, ಕನಸು ಹಾಗೂ ಗುರಿಗಳು ವಿಭಿನ್ನವಾಗಿ ಇರುತ್ತವೆ. ಜೀವನದ ಬಗ್ಗೆ ಹಾಗೂ ಸಂಗಾತಿಯ ಬಗ್ಗೆ ಅವರು ತಮ್ಮದೇ ಆದ ನಿರೀಕ್ಷೆಗಳನ್ನು ಇಟ್ಟುಕೊಂಡಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸಾಮಾನ್ಯವಾಗಿ ವಿವಿಧ ರಾಶಿಗಳ ವ್ಯಕ್ತಿತ್ವ ಮತ್ತು ಅವರದ ಆದ್ಯತೆಗಳ ಮೇಲೆ ಬೆಳಕು ಚೆಲ್ಲುತ್ತದೆ. ಸಂಬಂಧಗಳ ವಿಷಯಕ್ಕೆ ಬಂದಾಗ ಕೆಲವು ರಾಶಿಗಳು ಹೆಚ್ಚಿನ ನಿರೀಕ್ಷೆಗಳನ್ನು ಹೊಂದಿರುತ್ತವೆ. ಹಾಗಾದರೆ ಹೆಚ್ಚಿನ ನಿರೀಕ್ಷೆಗಳನ್ನು ಹೊಂದಿರುವಂತಹ ಹಾಗೆ ಈ ಒಂದು ಮಹಿಳೆಯರ ಹೃದಯವನ್ನು ಗೆಲ್ಲುವುದು ಕಷ್ಟದ ಕೆಲಸ ಆಗಿರುತ್ತದೆ. ಹಾಗಾದರೆ ಆ ಒಂದು ಮಹಿಳೆಯರ ಒಂದು ಆ ರಾಶಿಗಳು ಯಾವುವು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಮೊದಲನೆಯ ಒಂದು ರಾಶಿ ಅಂದರೆ ಕನ್ಯಾ ರಾಶಿ. ಕನ್ಯಾ ರಾಶಿಯ ಮಹಿಳೆಯರು ತಮ್ಮ ಸೂಕ್ಷ್ಮ ಸ್ವಭಾವ ಹಾಗೂ ಉನ್ನತ ಗುಣಮಟ್ಟಕ್ಕೆ ಹೆಸರಾಗಿರುತ್ತಾರೆ. ಸಂವಹನ ಮತ್ತು ಬುದ್ಧಿಶಕ್ತಿಯ ಗ್ರಹವಾದ ಬುಧದಿಂದ ಆಳಲ್ಪಡುವ ಕನ್ಯಾ ರಾಶಿಯವರು ವಿಶ್ಲೇಷಣಾತ್ಮಕ ಗುಣವನ್ನು ಹೊಂದಿರುತ್ತಾರೆ. ತಮ್ಮ ಸಂಗಾತಿಯಲ್ಲಿ ಏನನ್ನು ಬಯಸುತ್ತೇವೆ ಎಂಬುದರ ಬಗ್ಗೆ ಸ್ಪಷ್ಟವಾಗಿ ಒಂದು ನಿಲುವನ್ನು ಹೊಂದಿರುತ್ತಾರೆ. ಅದಕ್ಕಿಂತ ಸ್ವಲ್ಪ ಕಡಿಮೆ ಆದರೂ ಸಹ ಇವರು ಅದನ್ನು ಒಪ್ಪುವುದಿಲ್ಲ. ಇಂತಹ ನೆಚ್ಚಿನ ನಿರೀಕ್ಷೆಯು ಅವರನ್ನು ಮೆಚ್ಚಿಸಲು ತುಂಬಾ ಕಷ್ಟಕರವಾದ ಕೆಲಸ ಇವರಿಗೆ ಆಗಿರುತ್ತದೆ. ಹಾಗಾಗಿ ಕನ್ಯಾ ರಾಶಿಯ ಮಹಿಳೆಯರು ಹೃದಯವನ್ನು ಗೆಲ್ಲಲು ಸ್ಥಿರತೆ ಮತ್ತು ಚಿಂತನಶೀಲತೆ ಮತ್ತು ಸ್ವಯಂ ಸುಧಾರಣೆ ಬಹಳನೇ ಮುಖ್ಯವಾಗಿರುತ್ತದೆ. ಇನ್ನು ಎರಡನೆಯ ಒಂದು ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಸೇರಿದ ಮಹಿಳೆಯರು ತೀವ್ರ ಭಾವೋದ್ರೇಕ ಮತ್ತು ಗ್ರಹಗಳಾದ ಪ್ಲೂಟೋ ಮತ್ತು ಮಂಗಳನಿಂದ ಆಳಲ್ಪಡುತ್ತಾರೆ. ಸಂವಹನ ಸಂಯೋಜನೆಯು ಅವರಿಗೆ ನಿಗೂಢ ಸೆಳವು ಮತ್ತು ಅರ್ಥಪೂರ್ಣ ಸಂಪರ್ಕವನ್ನು ಬಯಸುವಂತೆ ಮಾಡುತ್ತದೆ. ಅಲ್ಲದೆ ವೃಶ್ಚಿಕ ರಾಶಿಯ ಮಹಿಳೆಯರ ನಂಬಿಕೆಯನ್ನು ಗಳಿಸುವುದು ತುಂಬಾನೇ ಕಷ್ಟ, ಆದರೆ ಅದನ್ನು ಕಳೆದುಕೊಳ್ಳುವುದು ಸುಲಭ. ಅವರು ಶಕ್ತಿಯುತ ಭಾವನಾತ್ಮಕ ಸಂಪರ್ಕವನ್ನು ಅನುಭವಿಸಲು ಬಯಸುತ್ತಾರೆ. ಹಾಗೆಯೇ ಅಪ್ರಾಮಾಣಿಕತೆ ಮತ್ತು ನಿಷ್ಪಷ್ಟತೆಯನ್ನು ಗ್ರಹಿಸುತ್ತಾರೆ. ಈ ಒಂದು ರಾಶಿಯ ಮಹಿಳೆಯರನ್ನು ಮೆಚ್ಚಿಸಲು ಅವರ ಸಂಗಾತಿಯು ಮುಕ್ತ ಪ್ರಾಮಾಣಿಕನಾಗಿದ್ದು ಭಾವಾತ್ಮಕ ಅನನ್ಯತೆಯನ್ನು ಹೊಂದಿರಬೇಕಾಗುತ್ತದೆ. ಇನ್ನು ಮೂರನೆಯ ರಾಶಿ ಮಕರ ರಾಶಿ. ಶನಿಯ ಆಳ್ವಿಕೆಯಲ್ಲಿ ಮಕರ ರಾಶಿಯ ಮಹಿಳೆಯರು ತಮ್ಮ ಮಹತ್ವಾಕಾಂಕ್ಷೆ ಮತ್ತು ಶಿಸ್ತಿನ ಸ್ವಭಾವಕ್ಕೆ ಹೆಸರುವಾಸಿಯಾಗಿದ್ದಾರೆ. ಅವರು ತಮಗಾಗಿ ಉನ್ನತ ಗುಣಮಟ್ಟವನ್ನು ಕೂಡ ಹೊಂದಿರುತ್ತಾರೆ. ತಮ್ಮ ಸಂಗಾತಿಯಿಂದಲೂ ಅದನ್ನೇ ನಿರೀಕ್ಷಿಸುತ್ತಾರೆ. ಈ ರಾಶಿಯ ಮಹಿಳೆಯರು ವಸ್ತುನಿಷ್ಠವಾಗಿ ಮತ್ತು ಜೀವನ ಮತ್ತು ಸಂಬಂಧಗಳ ಬಗ್ಗೆ ಗಾಂಭೀರ್ಯತೆಯನ್ನು ಹೊಂದಿರುತ್ತಾರೆ. ಹಾಗಾಗಿ ಇವರನ್ನು ಕೂಡ ಮೆಚ್ಚಿಸುವುದು ತುಂಬಾನೇ ಕಷ್ಟವಾಗಿರುತ್ತದೆ. ಮಕರ ರಾಶಿಯ ಮಹಿಳೆಯರು ಸ್ಥಿರತೆಯನ್ನು ಗೌರವಿಸುತ್ತಾರೆ ಮತ್ತು ವಿಶ್ವಾಸಾರ್ಹತೆ ಮತ್ತು ದೀರ್ಘಾವಧಿಯ ಸಾಮರ್ಥ್ಯವನ್ನು ಕೂಡ ತೋರಿಸುವ ಕೆಲಸವನ್ನು ಪ್ರಶಂಸಿಸುತ್ತಾರೆ. ಹಾಗಾಗಿ ಮಕರ ರಾಶಿಯ ಮಹಿಳೆಯರ ಹೃದಯವನ್ನು ಗೆಲ್ಲಲು ಮಹತ್ವಾಕಾಂಕ್ಷೆ ಜವಾಬ್ದಾರಿಯಿಂದ ನಡೆದುಕೊಳ್ಳುವುದು ಮುಖ್ಯವಾಗಿದೆ. ಅವರು ತಮ್ಮ ಬದ್ಧತೆಯ ಮಟ್ಟವನ್ನು ಹೊಂದಿರುವ ಮತ್ತು ಅವರ ಗುರಿಗಳನ್ನು ಬೆಂಬಲಿಸುವ ಸಂಗಾತಿಗಳನ್ನು ಬಯಸುತ್ತಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.